ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಂಜೆಯಿಂದ ರಾತ್ರಿವರೆಗೂ ನನ್ನ ದಿನಚರಿ ಯಾವ ರೀತಿ ಇರ್ತೈತಿ ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಬಂದು ಒಂದು ಮೂರುವರೆ ನಾಲ್ಕು ಗಂಟೆ ಆಗ್ತಾಯಿತ್ತು. ಆ ಟೈಮಲ್ಲಿ ನಾವು ಪಾರ್ಕಿಗೆ ಬಂದಿದ್ದೀವಿ. ನನ್ನ ಎರಡು ಮಕ್ಕಳು ಪಾರ್ಕಿಗೆ ಕರ್ಕೊಂಡು ಹೋಗು ಮಮ್ಮಿ ಅಂತ ಅಂತ ಇದ್ದರು. ಅದಕ್ಕೋಸ್ಕರ ಇಲ್ಲೇ ಹತ್ತಿರ ಐತಿ, ನಮ್ಮ ಮನೆ ಪಕ್ಕಕ್ಕೆ ಐತಿ, ಪಾರ್ಕಿಗೆ ಕರ್ಕೊಂಡು ಬಂದಿದ್ದೆ. ಸ್ವಲ್ಪ ಹೊತ್ತು ಇವ್ರನ್ನ ಆಟ ಆಡಿಸ್ಕೊಂಡು ಹೋದ್ರಾಯ್ತು ಅಂತಂದು. ಇಲ್ಲಿ ನೋಡ್ಬೋದು, ನನ್ನ ಚಿಕ್ಕ ಮಕ್ಕಳಿಗೆ ಇದು ಬಾತ್ಕೋಳಿದ ಆಟ ಅಂದ್ರೆ ತುಂಬ ಇಷ್ಟ. ಜಾಸ್ತಿ ಇದನ್ನು ಆಡ್ತಾಳೆ ಪಾರ್ಕಿಗೆ ಹೋದ್ರೆ. ಯಾವಾಗಲೂ ಅವ್ರ ಪಪ್ಪನ ಕರ್ಕೊಂಡು ಹೋಗ್ತಾ ಇದ್ರು ಹುಡ್ರನ್ನ ಪಾರ್ಕಿಗೆ. ಇವತ್ತು ನಾನು ಕರ್ಕೊಂಡು ಹೋಗಿದ್ದೀನಿ. ಅದಕ್ಕೆ ನಮ್ಮ ಎರಡು ಹುಡುಗರು ತುಂಬ ಖುಷಿಯಾಗಿದ್ದರು, ನಮ್ಮ ಮಮ್ಮಿ ಕರ್ಕೊಂಡು ಬಂದಾರ ಅಂತಂದು. ಜಾಸ್ತಿ ನಾನು ಹೊರಗಡೆ ಹೋಗೋದೇ ಇಲ್ಲ, ಕಡಿಮೆ ನಾನು ಹೋಗೋದು. ಏನಾದರೂ ತರೋದಿದ್ರೆ ಅಷ್ಟೇ ನಾನು ಹೊರಗಡೆ ಹೋಗ್ತಾ ಇರ್ತೀನಿ, ಇಲ್ಲಾಂದ್ರೆ ಹೋಗೋದಿಲ್ಲ ಹೊರಗಡೆ. ಇಲ್ಲಿ ನೋಡ್ಬೋದು ಯಾವ ಥರ ಆಟ ಆಡ್ತಾ ಇದಾರೆ ಅಂದ್ರೆ, ನನ್ನ ಮಗಳು ಬಾತ್ಕೋಳಿ ಬಿಟ್ಟು ಬಿ ಕೆಳಗೆ ಇಡಲೇ ಇಲ್ಲ, ಫುಲ್ ಬರೀ ಇದನ್ನ ಆಟ ಆಡ್ಯಾಳ ಜಾಸ್ತಿ. ಸ್ವಲ್ಪ ಜೋಕಾಲಿ ಆಡಿದ್ಲು, ಒಂದು ಸಲ ಜಾರ್ಗುಂಡಿ ಆಟ ಆಡಿದ್ಲು ಅಷ್ಟೇ. ನಮ್ಮ ದೊಡ್ಡ ಮಗಳಂತೂ ಇರೋ ಬರೋ ಆಟ ಎಲ್ಲ ಆಡಿ ಕೈ ಬಿಟ್ಬಿಟ್ಲು. ಒಂದು ಐದು ಗಂಟೆ ಮಟ್ಟ ಆಟ ಆಡಿಸ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು ಹೋದೆ. ಇಲ್ಲೇ ನಮ್ಮ ಕಾಕಾರ ಮನೆ ಐತಿ ಪಾರ್ಕ್ ಪಕ್ಕಕ್ಕೆ, ಅಲ್ಲಿಗೆ ಹೋಗಿದ್ವಿ. ಒಂದು ಸ್ವಲ್ಪ ಹೊತ್ತು ಹೋಗಿ ಕೂತು ಆಮೇಲೆ ಮನೆಗೆ ಹೋದ್ರಾಯ್ತು ಅಂತಂದು ಇವಾಗ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ಕೂಡ ನಮ್ಮ ಗೊಂಬೆ ಜೊತೆ ಆಟ ಆಡೋಕೆ ನಮ್ಮ ಕಾಕನ ಮಗ ಅದಾನ, ಚೋಟು ಅಂತ. ಅವನು ಇನ್ನೂ ಚಿಕ್ಕವನು ಅದಾನ. ಅವನ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ನನ್ನ ಚಿಕ್ಕ ಮಗಳು. ಅದಕ್ಕೆ ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡಲಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿ ನೋಡಿ, ನಮ್ಗಿಂತ ಮುಂಚೆನೇ ಬೇಗ ಬೇಗ ಮೆಟ್ಲ ಹತ್ತಿ ಹೋಗ್ತಾ ಇದ್ದಾಳೆ ಅವ್ರ ಮನೆಗೆ. ದಾರಿ ಎಲ್ಲ ನೋಡ್ಕೊಂಬಿಟ್ಟಾಳ, ಪದೇ ಪದೇ ಹೋಗ್ತಿರ್ತಾಳಲ್ಲ, ಗೊತ್ತಾಗ್ತೈತೆ ಅವಳಿಗೆಲ್ಲ ಮನೆ ಯಾವುದು ಅಂತಂದು. ನಮ್ಗಿಂತ ಮುಂಚೆನೇ ಎಲ್ಲ ಹೋಗಿ ತೋರಿಸ್ತಾಳ ಇದ ಮನೆ ಅಂತಂದು. ಇದು ನಮ್ಮ ಕಾಕರ ಮನೆ. ಹಾಗೆ ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡೆ, ಯಾವ ಥರ ಐತಿ ಮನೆ ಅಂತ ತೋರಿಸಿದ್ರಾಯ್ತು ಅಂದು. ಡಬಲ್ ಬೆಡ್ರೂಮ್ ಮನೆ ಇದು, ಎರಡು ರೂಮು, ಒಂದು ಕಿಚನ್ನು, ಒಂದು ಹಾಲ್ ಐತಿ. ತುಂಬ ಚೆನ್ನಾಗೈತಿ ಮನೆ ನೋಡಲಿಕ್ಕೆ. ಎರಡು ರೂಮಿಗೂ ವಾರ್ಡ್ರೂಬ್ಸ್ ಎಲ್ಲ ಮಾಡಿಸಿದಾರ. ಬಟ್ಟೆ ಎಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಾಗ್ತೈತಿ ಈ ರೀತಿ ಮಾಡಿಸೋದ್ರಿಂದ. ಹಾಗೆ ಅಲ್ಲಿಂದ ಬಂದ ತಕ್ಷಣ ಮೊದಲು ಕಸ ಗುಡಿಸಿದೆ ನಾನು. ಟೈಮ್ ಆಗಿದೆ, ಸಂಜೆ ಆಗಿದೆ ಅಂತಂದು ಕಸ ಎಲ್ಲ ಗುಡಿಸಿದೆ. ಬಾಗಿಲಿಗೆಲ್ಲ ನೀರು ಹಾಕಿ ದೀಪ ಹಚ್ಚಿದ್ವಿ. ಮ ಇವತ್ತು ನನ್ನ ಮಗಳ ದೀಪ ಹಚ್ಚಿದಾಳ ನೋಡ್ಬೋದು. ರಂಗೋಲಿನ ಕಮಲದ ರಂಗೋಲಿ ಬಿಡಿಸಿದಾಳ ಅವಳ. ಬಿಡಿಸಿ ರ ದೀಪ ಹಚ್ಚಿ ಊದಿನ ಕಡ್ಡಿ ಎಲ್ಲ ಹಚ್ಚಿದ್ಲು ಅವಳು. ನಾನು ಇಲ್ಲಿ ಚಹಾ ಮಾಡ್ತಾಯಿದ್ದೆ. ಚಾನ ಮೇಲ್ಗಡೆ ತಗೊಂಡೋಗಿ ಕುಡಿದ್ರಾಯ್ತು ಅಂತಂದು ಇವಾಗ ಚಹಾ ಸೋಸ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಮೇಲ್ಗಡೆ ತಗೊಂಡು ಬಂದು ಕೂತು ಒಂದು ಸ್ವಲ್ಪ ಹೊತ್ತು ಚಹಾ ಬಿಸ್ಕಿಟು ತಿಂದು ಇಲ್ಲೆಲ್ಲ ವ್ಯೂಸ್ ನೋಡ್ತಾ ಇದ್ವಿ. ಸೂರ್ಯ ಮುಣುಗ್ತಾ ಇದ್ದ ಇವಾಗ. ಇದನ್ನ ನೋಡ್ಕೋತಾ ಕೂತಿದ್ವಿ. ನನ್ನ ಮಕ್ಕಳು ಒಂಥರ ಹಾರಾಡ್ತಾ ಇದ್ರು. ಇಲ್ಲಿ ಮೇಲ್ಗಡೆ ಬಂದ್ರೆ ಅವ್ರಿಗೆ ಒಂಥರ ಖುಷಿ, ಯಾಕಂದ್ರೆ ಹುಡುಗರಿಗೆ ಆಟ ಆಡ್ಲಿಕ್ಕೆ ಇಲ್ಲಿ ಚೆನ್ನಾಗಾಗ್ತೈತಿ. ಅದಕ್ಕೋಸ್ಕರ ತುಂಬ ಖುಷಿ ಪಡ್ತಾರೆ ಮೇಲ್ಗಡೆ ಕರ್ಕೊಂಡು ಬಂದ ತಕ್ಷಣ. ನಾನು ಜಾಸ್ತಿ ಅವ್ರನ್ನಷ್ಟ ಕಳ್ಸಲ್ಲ ಮೇಲೆ, ಸುಮ್ಮನೆ ಯಾಕೆ ಬೇಕು ಅಂತಂದು. ನಾನು ಬಂದರೆ ಅವ್ರ ಪಪ್ಪ ಬಂದರೆ ಮಾತ್ರ ಮೇಲ್ಗಡೆ ಬರ್ತಾರೆ ಅವ್ರ ಹುಡುಗರು. ಸ್ವಲ್ಪ ಹೊತ್ತು ಕೂತ್ಕೊಂಡು ಸೂರ್ಯ ಮುಣ್ಗೋದು ನೋಡ್ತಾ ಕೂತ್ಕೊಂಡಿದ್ವಿ. ಅವರು ಆಟ ಆಡ್ತಾಯಿದ್ರು ಇಬ್ಬರು. ಅದಾದಮೇಲೆ ಕೆಳಗಡೆ ಹೋದೆ ನಾನು, ಕೆಲಸ ಇತ್ತು ಇನ್ನು, ಅಡುಗೆ ಮಾಡೋದೆಲ್ಲ ಇತ್ತು, ಇನ್ನು ಅಡುಗೆ ಏನೂ ಮಾಡಿರಲಿಲ್ಲ ನಾನು, ಅದಕ್ಕೋಸ್ಕರ ಹೋದ್ರಾಯ್ತು ಅಂದು ಕೆಳಗಡೆ ಬಂದೆ. ಇವಾಗ ನನ್ನ ಮಗಳು, ದೊಡ್ಡ ಮಗಳು ಹೋಮ್ವರ್ಕ್ ಮಾಡ್ಕೋತಾ ಇದ್ಲು. ಅವ ಮೊದಲೇ ಹೇಳಿದ್ನಲ್ಲ ನಾನು, ಅವಳನ್ನ ನವೋದಯ ಟ್ಯೂಷನ್ಗೆ ಹಾಕಿದ್ದೀವಿ ಅಂತಂದು. ಅದರದ್ದು ಏನೇನಾದರೂ ಹೋಮ್ವರ್ಕ್ ಕೊಡ್ತಾ ಇರ್ತಾರೆ ಅವರು ಸರ್, ಅದನ್ನು ಮಾಡ್ತಾಯಿದ್ಲು. ಅವಳು ಹೋಮ್ವರ್ಕ್ ಮಾಡೋದು ನೋಡಿ ಇಲ್ಲಿ ನನ್ನ ಚಿಕ್ಕ ಮಗಳು ಸಹ ನನಗೂ ನೋಟ್ಸು ಪೆನ್ನು ಬೇಕು ಅಂತ ಕೇಳಿದ್ಲು. ಕೊಟ್ವಿ. ಕೊಟ್ಟ ಮೇಲೆ ನೋಡಿ ಯಾವ ಥರ ಬರಿತಾ ಇದ್ದಾಳೆ. ಇದೇ ಅವಳು ಬರೆಯೋದು ಎ ಬಿ ಸಿ ಡಿನ ಈ ಥರ ಬರಿತಾಳೆ ದಿನ. ಈ ಥರ ಬರೆದು ಬರೆದು ನೋಟ್ಸ್ ಎಲ್ಲ ತುಂಬಿಸಿಟ್ಟಾಳ ಭಾಳ. ಅಕ್ಕ ಏನು ಮಾಡ್ತಿರ್ತಾಳ ಅದನ್ನ ಮಾಡ್ತಾಳೆ ನೋಡ್ರಿ ಇವಳು. ಒಟ್ಟು ಅವಳು ಮಾತ್ರ ಬಿಡಲ್ಲ, ಅವಳನ್ನ ಕಾಡಿಸಿ ಕಾಡಿಸಿ ಹಾಕ್ತಾಳೆ. ಅವ್ರಕ್ಕ ಫುಲ್ ಸೈಲೆಂಟು, ಇವಳು ಫುಲ್ ವೈಲೆಂಟ್. ಆ ಥರ ಇಬ್ಬರು ಅಪೋಸಿಟ್ ಕ್ಯಾರೆಕ್ಟ್ರ್ ಅಂತಾರಲ್ಲ, ಆ ಥರ ಇದ್ದಾರೆ ನನ್ನ ಮಕ್ಕಳಿಬ್ಬರು. ಇಲ್ಲಿ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವತ್ತೇನೆಲ್ಲ ಸಿಂಪಲ್ಲಾಗಿ ರೊಟ್ಟಿ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ motte palle ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿರಿ ಒಂದು ಸಲ. ಇಲ್ಲಿ ಒಂದು ಬಾಳಿಗೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಸಣ್ಣದಾಗಿ ಹೆಚ್ಕೊಂಡು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಎಲ್ಲ ಉಳ್ಳಾಗಡ್ಡಿನ ಬೇಯಿಸ್ಕೋಬಾರ್ದು. ಜಾಸ್ತಿ ಎಲ್ಲ ಬೇಯಿಸಿದ್ರಪ್ಪ ಅಂದ್ರೆ ಅದು ಕ್ರಂಚಿನೆಸ್ ಇರಲ್ಲ. ಈ ಮೊಟ್ಟೆ ಪಲ್ಯಕ್ಕೆಲ್ಲ ನಾವು ಉಳ್ಳಾಗಡ್ಡಿನ ಜಾಸ್ತಿ ಬೇಯಿಸ್ಕೋಬಾರ್ದು. ಸ್ವಲ್ಪ ಫ್ರೈ ಆದ ತಕ್ಷಣ ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕು ನೋಡಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಸ್ವಲ್ಪ ಹಾಕಿದ್ರೆ ಸಾಕು, ಟೇಸ್ಟ್ ಚೆನ್ನಾಗಾಗ್ತೈತಿ. ಹಾಗೆ ಉಳ್ಳಾಗಡ್ಡಿ ಬೇಯಿಸಲಿಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಮೊಟ್ಟೆ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ನಾನು. ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಎಲ್ಲ ಹಾಕಿದ್ದು ಮಸಾಲೆಗಳು ಸ್ವಲ್ಪ ಬೇಯಿಸ್ಕೊಂಡು ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಸ್ವಲ್ಪನೇ ಪಲ್ಯ ಮಾಡ್ಕೋತಾ ಇದ್ದೆ ನಾನು, ಒನ್ ಟೈಮಿಗೆ ಆಗೋವಷ್ಟಷ್ಟೇ ಮಾಡ್ಕೋತಾ ಇದ್ದೆ. ನೀವು ಬೇಕಾದ್ರೆ ಮೊಟ್ಟೆನ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಾಗ್ತೈತಿ. ಇದೇನು ಕಡಿಮೆ ಹಾಕ್ಕೋಬೇಕು ಅಂತೇನಿಲ್ಲ, ಜಾಸ್ತಿ ಆ ಮೊಟ್ಟೆ ಹಾಕಿದಷ್ಟು ಚೆನ್ನಾಗಾಗ್ತೈತಿ ಪಲ್ಯ. ಇವಾಗ ಈ ಮೊಟ್ಟೆ ಎಲ್ಲ ಹಾಕಿದ ನಂತರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ, ಇಲ್ಲಾಂದ್ರೆ ಅದು ಚೆನ್ನಾಗಾಗಲ್ಲ motte palle, ಫುಲ್ ಅದು ಬಾಯಿಗೆ ಸಿಗಲ್ಲ ಮೊಟ್ಟೆ, ಆ ಥರ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಹಾಕಿದ ತಕ್ಷಣ ಬೇಗ ಬೇಗ ಮಿಕ್ಸ್ ಮಾಡ್ಕೊಂಬಿಡ್ಬೇಡ್ರಿ, ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋತಾ ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ಇಲ್ಲಿ ನೋಡ್ರಿ ನಾನು ಯಾವ ಥರ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಈ ಥರ ಒಂದು ಸಣ್ಣ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಆ ಥರ ಮಾಡೋದ್ರಿಂದ ಮೊಟ್ಟೆ ಬಾಯಿಗೆಲ್ಲ ಸಿಗ್ತೈತಿ, ಇಲ್ಲಾಂದ್ರೆ ಅದು ಫುಲ್ಲು ಸಣ್ಣಕ್ಕಾಗಿಬಿಡ್ತೈತಿ, ಉಳ್ಳಾಗಡ್ಡಿ ಜೊತೆ ಮಿಕ್ಸ್ ಆಗಿಬಿಡ್ತೈತಿ, ಗೊತ್ತಾಗಲ್ಲ, ಮೊಟ್ಟೆ ಇರೋದೇ ಗೊತ್ತಾಗಲ್ಲ, ಆ ಥರ ಆಗಿಬಿಡ್ತೈತಿ. ಅದಕ್ಕೆ ನಾನು ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಇವಾಗಲೇ ನೀವು ರುಚಿಗೆ ಎಷ್ಟು ಬೇಕಾಗ್ತೈತಿ ನೋಡಿ ಉಪ್ಪು ಹಾಕ್ಕೊಳ್ಳಿ, ಯಾಕಂದ್ರೆ ಆವಾಗಲೇ ಉಳ್ಳಾಗಡ್ಡಿಗೆ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿರ್ತೇವೆ. ಇವಾಗ ಇನ್ನೊಂದು ಸಲ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ರೆ ಆಯಿತು. ಇದು ಬೇಗನೆ ಆಗ್ತೈತಿ, ಕ್ವಿಕ್ಕಾಗಿ ಆಗ್ತೈತಿ, ಭಾಳ ಎಲ್ಲ ಟೈಮ್ ಹಿಡಿಯಲ್ಲ ಇದು. ಇದ್ರ ಜೊತೆಗೆ ಚಪಾತಿ ಅಥವಾ ರೊಟ್ಟಿ ಇದ್ರೆ, ಜೋಳದ ರೊಟ್ಟಿ ಇದ್ರೆ ಮಸ್ತ್ ಕಾಂಬಿನೇಷನ್ ಆಗಿರ್ತೈತಿ. ನಾನಿವತ್ತು ಜೋಳದ ರೊಟ್ಟಿ ಮಾಡಿದ್ದೆ, ಅದನ್ನೇನು ತೋರಿಸಿಲ್ಲ, ತುಂಬ ಲಾಂಗ್ ವಿಡಿಯೋ ಆಗ್ತೈತಿ ಅಂದು. ಇನ್ನೊಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ಜೋಳದ ರೊಟ್ಟಿ ಮಾಡ್ತೀವಿ ಅಂತಂದು ತೋರಿಸ್ಕೊಡ್ತೀನಿ ನಿಮಗೆ. ಇವತ್ತು ರೊಟ್ಟಿ ಮಾಡಿದ್ದೆಲ್ಲ ವಿಡಿಯೋ ಮಾಡ್ಕೊರ್ಲಿಲ್ಲ ನಾನು, ಮೊಟ್ಟೆ ಪಲ್ಯದ ಮಾತ್ರ ವಿಡಿಯೋ ಮಾಡಿಕೊಂಡೆ. ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಮ ಎಲ್ಲ motte palle, ರೊಟ್ಟಿ, ಸೊಪ್ಪಿನ ಸಾರು, ಅನ್ನ ಎಲ್ಲ ಹಾಕ್ಕೊಟ್ಟೆ. ನಮ್ಮ ಮನೆಯವರು ಮಕ್ಕಳು ಎಲ್ಲ ಊಟ ಮಾಡಿಕೊಂಡ್ರು, ನಾನು ಊಟ ಮಾಡಿದೆ. ಊಟ ಮಾಡಿದ ಮೇಲೆ ಒಂದು ಐದು ಹತ್ತು ನಿಮಿಷ ಕುತ್ಕೊಂಡಿದ್ವಿ. ಅದಾದಮೇಲೆ ನಂದು ಕಿಚನ್ ಕ್ಲೀನಿಂಗ್ ಸ್ಟಾರ್ಟ್ ಆಗ್ತೈತಿ. ನೈಟೇ ಎಲ್ಲ ಕಿಚನ್ ಕ್ಲೀನ್ ಮಾಡಿಟ್ಟು ಮಲ್ಕೋತೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟು, ಹಾಗೆ ಗ್ಯಾಸ್ ಎಲ್ಲ ಒರೆಸಿ, ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ತೊಳೆದು ಮಲ್ಕೋತೀನಿ. ಬೆಳಗ್ಗೆ ನನಗೆ ಈಸಿ ಆಗ್ತೈತಿ ಅಂತಂದು ಬೇಗ ಬೇಗ ತಿಂಡಿ ಮಾಡೋಕೆ ಈಸಿ ಆಗ್ತೈತಿ. ಇಲ್ಲಾಂದ್ರೆ ನಾನು ಬೆಳಗ್ಗೆ ಎದ್ದು ಇದನ್ನೆಲ್ಲ ಮಾಡ್ಕೋತ ನಿಂತ್ರೆ ಒನ್ ಅವರ್ ಆದರೂ ಟೈಮ್ ಹಿಡಿತೈತಿ ನನಗೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಅದಕ್ಕೋಸ್ಕರ ಇವಾಗಲೇ ಕ್ಲೀನ್ ಕ್ಲೀನ್ ಎಲ್ಲ ಮಾಡಿಟ್ಟು ಮಲ್ಕೋತೀನಿ ನಾನು. ನನಗೆ ಕೆಲಸ ಮಾಡೋಕೆ ಬಿಡೋಲ್ಲ ನನ್ನ ಚಿಕ್ಕ ಮಗಳು, ಅದಕ್ಕೆ ಟಿ ವಿ ಹಾಕ್ಕೊಟ್ಟಿದ್ದೆ. ಇಲ್ಲಿ ಟಿ ವಿ ನೋಡ್ಕೋತಾ ಕೂತಿದ್ಲು ಅವಳು. ನಾನು ಬೇಗ ಬೇಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ಬಂದೆ. ಇವಾಗ ಟೈಮ್ ಆಲ್ರೆಡಿ ಒಂದು ಹತ್ತು ಗಂಟೆ ಆಗಿತ್ತು ನೈಟು. ಇವಾಗೆಲ್ಲ ಹಾಸ್ಕೊಡ್ಬೇಕು ಇವ್ರಿಗೆ, ಮಲ್ಕೋತಾರ. ಟಿ ವಿ ಹಚ್ಕೊಟ್ಬಿಟ್ರಪ್ಪ ಅಂದ್ರೆ ನನ್ನ ಹತ್ರನ ಬರಲ್ಲ, ಹೀಗೆ ಕೂತ್ ಬಿಡ್ತಾಳೆ ಟಿ ವಿ ನೋಡ್ಕೋತಾ. ಜಾಸ್ತಿ ಎಲ್ಲ ಹಚ್ಕೊಡಲ್ಲ ನಾನು, ಮತ್ತೆ ಅಡಾಪ್ಟ್ ಆಗಿಬಿಡ್ತಾಳೆ ಟಿ ವಿಗೆ ಅಂತಂದು. ಸ್ವಲ್ಪ ನಾನು ಜಾಸ್ತಿ ಕಾಡ್ಸಕತ್ತಿದ್ರೆ ಮಾತ್ರ ಈ ಥರ ಟಿ ವಿ ಹಾಕ್ಕೊಡ್ತೀನಿ, ನೋಡ್ತಾ ಕೂತಿರ್ತಾಳೆ. ಇವಾಗ ನೋಡ್ಬೋದು ಫುಲ್ ಕತ್ಲಾಗ್ಬಿಟ್ಟತಿ ಹೊರಗಡೆ ಎಲ್ಲ. ಹಾಗೆ ಒಂದು ಸಲ ತೋರಿಸ್ತಾ ಇದ್ದೆ ನಾನು. ಊಟ ಮಾಡಿದ ಮೇಲೆ ಹೊರಗಡೆನೇ ಬಂದಿರಲಿಲ್ಲ, ಒಂದು ಐದು ನಿಮಿಷ ಅಲ್ಲೇ ಒಳಗೆ ಕುತ್ಕೊಂಡು ಪಾತ್ರೆ ತೊಳೆಯೋಕೆ ಹಾಗೆ ಹೋದೆ, ಅಡುಗೆ ಮನೆ ಕ್ಲೀನ್ ಮಾಡಿದ್ರಾಯ್ತು ಅಂತ. ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲೇ ವಾಕ್ ಮಾಡ್ಕೋತೀನಿ ನಾನು ಹೊರಗಡೆ. ಇಷ್ಟೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.